ಹಾಯ್ ಫ್ರೆಂಡ್ಸ್, ನೋಡ್ರಿ, ಇದು ಬೆಳಗ್ಗೆ ವಿಡಿಯೋ. ಊರಿಗೆ ಹೊಂಟೀನಿ. ಸಂಡೇ ಬಿಟ್ಟು ಬರಕ ಹೊಂಟಾರ ನಮ್ಮ ಮನೆಯರು, ಕರ್ಕೊಂಡು ಹೊಂಟಾರ ನೋಡ್ರಿ. ಚಿಗರಿ ಬಸ್ ಹತ್ತಿ ಕುಂತೀವಿ. ಇದು ರೈಲ್ವೆ ಸ್ಟೇಷನ್ನಾಗ ನೋಡ್ರಿ. ಇಡ್ಲಿ ವಡ ತೊಗೊಳಕತ್ತಿದ್ರ ನಮ್ಮ ಮನೆಯವರು, ಅದಕ್ಕೆ ನಿಂತ್ಕೊಂಡ್ವಿ ನಾವು. ಮತ್ತು ಫ್ರೆಂಡ್ಸ್, ಊರಿಗೆ ಬಂದ್ನೆ ರೀ ಹಬ್ಬಕ್ಕೆ ಬಂದೆ. ಇವತ್ತು ಬಕ್ರಿ ಹಬ್ಬ ಇಲ್ಲಿ. ಮತ್ತು ಅದಕ್ಕೆ ನಿನ್ನೆ ಬಾ ಅಂದರು, ನಾನು ಬರಲಿಲ್ಲ. ಇವತ್ತು ಸಂಡೇ ಅಲ್ಲ, ಇವತ್ತು ಬಂದುಬಿಟ್ಟು ಹೋದ್ರು. ಮತ್ತು ಫ್ರೆಂಡ್ಸ್, ಊಟ ಮಾಡ್ಕೊಂಡು ಹೋದ್ರು ಅವರು. ಇವತ್ತು ಇಲ್ಲಿ ರೊಟ್ಟಿ ಹಬ್ಬ, ಬಕ್ರಿ, ಹೆಸ್ರುಕಾಳು ಪಲ್ಯ, ಪಚ್ಚಡಿ ಮತ್ತು ಬೆಂಡೆಕಾಯಿ ಪಲ್ಯ ಅವೆಲ್ಲ ಮಾಡಿದ್ರು. ಉಂಡ್ವಿ, ಉಂಡೆ ಕಟ್ಟಿದ್ವಿ, ಮಕ್ಕೊಂಡಿದ್ನಿ. ಅದಕ್ಕೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಲಿಲ್ಲ ನಾನು. ಮತ್ತು ಫ್ರೆಂಡ್ಸ್, ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡೀನಿ. ಉಂಡೆ, ಶೇಂಗಾ ಉಂಡೆ, ಎಳ್ಳು ಉಂಡೆ ನೋಡ್ರಿ, ಶೇಂಗಾ ಉಂಡೆ, ಎಳ್ಳು ಉಂಡೆ, ಪುಟಾಣಿ ಉಂಡೆ, ಕರ್ದಂಟು ಮಾಡೀವಿ. ಈಗ ಮಗ್ಲ ನಮ್ಮ ದೊಡ್ಡಪ್ಪರ ಮನೆಗೆ ಹೋಗೋಣ ಮಾಡಕ್ಕಂತಂದು. ಮತ್ತು ಫ್ರೆಂಡ್ಸ್, ಏನಂತೀರಿ ಹೇಳ್ರಿ ಎಲ್ಲರೂ? ಪಂಚಮಿ ಹೆಂಗೆ ಮಾಡ್ತೀರಿ ಹೇಳ್ರಿ. ನಾವು ಈ ಥರ ಮಾಡ್ತೀವಿ. ನಾಳೆ ಒಳಗಂತೆ ಹಾಲು, ನಾಡಿದ್ದು ಹೊರಗಂತೆ. ಅಳ್ಳು ಹುರ್ದ ಇಟ್ಟಾಳ ಅಲ್ಲೇ. ಮತ್ತು ಫ್ರೆಂಡ್ಸ್, ಎಷ್ಟು 3 ತಿಂಗಳ ನಂತರ ಬಂದೀನಿ, 3-4 ತಿಂಗಳ ನಂತರ ಊರಿಗೆ. ಭಾಳ ದಿನ ಆಗೈತಿ. ಉಗಾದಿ ಬಂದಕ್ಕೆ ನಾನು ಮತ್ತು ಬಂದಿದ್ದಿಲ್ಲ ಊರಿಗೆ. ಮಾರ್ಕೆಟಿಗೆ ಹೋಗಿ ಬರಬೇಕು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಮಾರ್ಕೆಟಿಗೆ ಹೋಗ್ಬೇಕೀಗ ನೋಡ್ರಿ. ಅದಕ್ಕೆ ರೆಡಿಯಾಗೀನಿ. ಬರುವಲ್ರು ಇವರು. ಉಂಡೆ ಮಾಡಕ್ಕೆ ಹೋದರು. ಮಾರ್ಕೆಟಿಗೆ ಹೋಗಿ ಬಂದ್ವಿ ನೋಡ್ರಿ. ಕುಂತೀನಿ, ಸೀರೆ ತೊಗೊಂಬಂದೆ.
ಇವತ್ತು ಸಂಡೇ ಒಂದಲ್ಲ, ಜಲ್ದಿ ಬಂದ್ ಮಾಡ್ತೀನಿ ಅಂತ ಅಂದ್ರೆ ಸುಮ್ಮನೆ ಆದ್ನಂತೆ. ಮತ್ತೆ ಬಿಟ್ಟು ಬಂದ್ವಿ. ವರ್ಣಿಕಕ್ಕೆ ಡ್ರೆಸ್ಸು, ನನಗೆ ಸೀರೆ ತೊಗೊಂಬಂದೆ. ಇಲ್ಲಿ ರೋಡ್ ಆಗುತ್ತಲ್ಲ, ಗದ್ದಲ ಕೇಳಿಸ್ತೈತ್ರಿ ನಿಮಗೆ, ಸಾರಿ. ಮತ್ತು ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟೀನೀಗ. ಇವರು ನಮ್ಮ ಅತ್ತಿ ವರ್ಣಿಕನ್ ಕರ್ಕೊಂಡು ದರ್ಗಾಕ್ಕೆ ಹೋಗ್ಯಾರ. ಇವತ್ತು ಸಂಡೇ ಅಲ್ಲ, ಅದಕ್ಕೆ. ಮತ್ತು ಫ್ರೆಂಡ್ಸ್, ಇವತ್ತು ರೊಟ್ಟಿ ಪಂಚಮಿ, ನಾಳೆ ಹಾಲು. ನೋಡ್ರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಎಂದಿಗೂ ನಮಗಿರಲಿ.